ಸಾಕ್ ಸುಮ್ನೆ ಇರು. ರೋಗಿ ಬಯಸಿದ್ದು ಡಾಕ್ಟರ್ ಹೇಳಿದ್ದು ಒಂದೇ ಅನ್ನೋ ಹಾಗೆ ನೀನ್ ಬಯಸ್ದಾಗೆ ನನ್ನ ಮತ್ತೆ ಸಿದ್ದು ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಯ್ತಲ್ಲ, ಇನ್ನು ಆರಾಮಾಗಿರ್ಬೋದಲ್ವಾ ನೀನು? ಅದೇ ತಾನೇ ನೀನು ಅನ್ಕೊಂಡಿದ್ದಿದ್ದು. ನಾನು ಸಿದ್ದು ಮದ್ವೆ ಆಗೋದು ನಿನಗಿಷ್ಟ ಇರ್ಲಿಲ್ಲ. ಸಿದ್ದು ಬಗ್ಗೆ ನಿನ್ ಮನ್ಸಲ್ಲಿ ಏನಿದೆ ಅಂತ ನನಗ್ ಚೆನ್ನಾಗ್ ಗೊತ್ತು.
ಜ್ಯೋತಿಕಾ ಅವ್ರೆ, ನಿಮ್ ನಿಶ್ಚಿತಾರ್ಥ ನಿಂತೋಗಿರೋದಕ್ಕೆ ನಿಮ್ಗೆ ಎಷ್ಟು ಬೇಜಾರಾಗ್ತಿದೆ ಅಂತ ನನಗೆ ಅರ್ಥ ಆಗುತ್ತೆ. ಅದಕ್ಕೆ ನೀವ್ ಏನ್ ಶಿಕ್ಷೆ ಕೊಟ್ರು ನಾನ್ ತಗೊಳಕ್ ರೆಡಿ. ಆದ್ರೆ ನನ್ನ ಅರ್ಥ ಬಗ್ಗೆ ಎಲ್ಲ ಕೆಟ್ಟದಾಗಿ ಮಾತಾಡ್ಬೇಡಿ, ನನ್ಗದನ್ನ ಸಹಿಸ್ಕೊಳಕ್ ಆಗಲ್ಲ.
ಓ ಎಸ್, ಕರೆಕ್ಟ್. ನಿನ್ನನ್ನ ಯಾರು ಪ್ರಶ್ನೆ ಮಾಡಬಾರ್ದು, ನಿನ್ ಬಗ್ಗೆ ಯಾರು ಮಾತಾಡಬಾರ್ದು.
Sharade Sharade.